ಶಾಸಕ ಎನ್ ಟಿ ಶ್ರೀನಿವಾಸರಿಂದ ಕಣ್ಣಿನ ಪೊರೆ ಉಚಿತ ಚಿಕಿತ್ಸಾ ಸೇವೆ ವಿಜಯನಗರ ಜಿಲ್ಲೆಯ ಕೂಲ್ಡ್ಗಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಕ್ಷೇತ್ರದ ಬಡ ಜನರ ಆರೋಗ್ಯ ಸುಧಾರಣೆಗಾಗಿ ನಿರಂತರ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ ಅದಕ್ಕೆ ಸಾಕಷ್ಟು ನಿರ್ ನಿದರ್ಶನಗಳು ಕೂಡ ಇವೆ ಇದು ಮಾರ್ಚ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಹೊಸಪೇಟೆ ನಗರದ ಅಶ್ವಿನಿ ಕಣ್ಣಿನ ಆಸ್ಪತ್ರೆಯಲ್ಲಿ ಕ್ಷೇತ್ರದ ನೂರಾರು ಬಡ ಜನರಿಗೆ ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸಾ ಸೇವೆ ಒದಗಿಸುವ ಮೂಲಕ ಬಡವರ ಬಾಳಿನ ಅಂಧಕಾರ ತೊಲಗಿಸಿ ಅವರ ಜೀವನದಲ್ಲಿ ಬೆಳಕಾಗಿದ್ದಾರೆ ಶಾಸಕರು ಚುನಾವಣೆ ಸಂದರ್ಭದ ಪ್ರಚಾರ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಶಿಕ್ಷಣ ಆರೋಗ್ಯಕ್ಕಾಗಿ ಹೆಚ್ಚು ಒತ್ತು ನೀಡುವುದಾಗಿ ಭರವಸೆ ನೀಡಿದರು ಅವರು ನುಡಿದಂತೆ ನಡೆದುಕೊಳ್ತಿದ್ದಾರೆ ಅಂತ ಪ್ರಜ್ಞಾವಂತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕ್ಷೇತ್ರದ ಲಕ್ಷಾಂತರ ಜನರ ಕಣ್ಣಿನ ಪುರಶಸ್ತ್ರಚಿಕಿತ್ಸೆ ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡುವ ಮೂಲಕ ಕ್ಷೇತ್ರದ ಜನರ ಪಾಲಿನ ಆಧುನಿಕ ಬೇಡರ ಕಣ್ಣಪರಾಗಿದ್ದಾರೆ ಅಂತ ಚಿಕಿತ್ಸೆ ಪಡೆದ ಲಕ್ಷಾಂತರ ಜನ ಸ್ಮರಿಸ್ತಾ ಇದ್ದಾರೆ ಸರ್ಕಾರದ ಗ್ಯಾರಂಟಿಗಳನ್ನು ಕ್ಷೇತ್ರದ ಜನತೆಗೆ ಸಮರ್ಪಕವಾಗಿ ದೊರಕುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಕ್ಷೇತ್ರದ ಜನರ ಹಿತ ಕಾಯ್ತಿದ್ದಾರೆ ಶಾಸಕರ ಸೇವಾ ಮನೋಭಾವ ಜನಪರ ಕಾಳಜಿ ಕಾರ್ಯಗಳಿಗೆ ಹಾಗೂ ಯೋಜನೆಗಳಿಗೆ ಕ್ಷೇತ್ರದೆಲ್ಲೆಡೆ ಕೂಡ ಮೆಚ್ಚುಗೆ ವ್ಯಕ್ತವಾಗಿದೆ ಮತ್ತು ಕ್ಷೇತ್ರದ ಸಮಸ್ತ ಜನತೆ ಅದಕ್ಕಾಗಿ ಶಾಸಕರನ್ನು ಅಭಿನಂದಿಸಿದ್ದಾರೆ ವರದಿ ವಿಜಿ ಋಷಭೇಂದ್ರೆ ಬಡವರಿಗೆ ಬೊಗ್ಗರಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿದೆ ಕಣ್ಣಿದ್ದರೆ ಕಣ್ಣು ಕೊಟ್ಟ ಪರಮಾತ್ಮ ಒಳ್ಳೇದು ಮಾಡಿದ್ದಾನೆ ನಮಗೆ ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾನೆ ಎಮ್ ಎಲ್ ಎ ಸಾಬ್ರು ಏನು ತೊಂದರೆ ಇಲ್ಲ ಬಡವ್ರ ಬೊಗ್ಗರಿಗೆ ಚಿಕ್ಕರದ ಮಾ ಪುಣ್ಯ ನಮಗೆ ಹ್ಞೂ ಒಳ್ಳೇದು ಮಾಡಿದ್ದಾನೆ ಪುಣ್ಯಾತ್ಮ ಕಣ್ಣಿಲ್ದಾರ್ಗೆ ಕಣ್ಣು ಬರೋಂಗೆ ಮಾಡಿದ್ದಾನೆ ಪುಣಾತ್ಮ ಯಾವ ಪುಣಾತ್ಮ ಮಾಡಿರಲಿಲ್ಲ ಹ್ಞೂ ಈ ಪುಣ್ಯಾತ್ಮ ಮಾಡಿದಾನೆ ನಮಗೆ ಕರ್ನಾಟಕನೇ ಏನು ಹೇಳ್ಬೇಕಾಡ್ರೆ ನಮ್ಮದು ಸುಮ್ ತಾಲೂಕು ಇಲ್ಲಿ ರಾಮಪುರ ಗ್ರಾಮ ಪಂಚಾಯತಿ ಸೇರಿದ್ವಿ ಹ್ಞೂ ಇಲ್ಲಿ ಇಲ್ಲಿ ಇದು ಉಚಿತ ಇದು ಕಣ್ಣು ಆಪ್ರೇಷನ್ ಐತೆ ಅಂತ ಹೇಳಿದ್ರು ಅದಕ್ಕೆ ಹೊಸಪೇಟೆಗೆ ಬಂದಿದ್ವಿ ಅಲ್ಲಿ ಶ್ರೀನಿವಾಸ್ ಎಮ್ ಎಲ್ ಎ ಕಡೆಯಿಂದ ಹೇಳಿದ್ರು ಬಂದಿದ್ವಿ ಎಮ್ ಎಲ್ ಎ ಕಡೆಯಿಂದ ಮಾಡ್ತಾ ಇದೀವಿ ಅಂತ ಮಾಡಿಸ್ತಾ ಇದ್ದಾರೆ ಈಗ ಅನುಕೂಲ ಇತ್ತು ನಮಗೆ ಕಣ್ಣಿಂದ ಭಾಳ ಪ್ರಾಬ್ಲಮ್ ಇತ್ತು ಹೊಸ್ದಾಗ ಅದಕ್ಕೋಸ್ಕರ ಈಗ ಉಚಿತ ಚಿತ್ರಕ್ಕೆ ಸೇರೋದ್ರಿಂದ ಎಲ್ಲರಿಗೂ ಅನುಕೂಲ ಐತೆ ನಮಗೆ ಚೆನ್ನಾಗೈತೆ ನಮಗೆ ಮಾಡ್ತಾ ಅದು ಒಳ್ಳೆಯದು ಸಾಹೇಬ್ರಿಗೆ ಸಾಯಬ್ರಿಗೆ ಹೇಳೋಕ್ಕಿಂತ ಇನ್ನೂ ಭಾ ಆಪ್ರೇಷನ್ ಒಂದು ಎಲ್ಲ ರೀತಿಯಿಂದಲೂ ಅನುಕೂಲ ಐತೆ ನಮ್ಮ ನಮ್ಮೂರಿಗೆ ಊರಿಗೂ ಅನುಕೂಲ ಐತೆ ಏನು ನಮ್ಮ ನಾವು ನಾವು ಮನೆ ಥರ ನಮ್ಮ ಮಗಳು ಟ್ಯೂಷನ್ ಮಾಡ್ತಾಳೆ ಅದಕ್ಕೂ ಅನುಕೂಲ ಮಾಡಿ ಕೊಟ್ಟಿದ್ರು ಮೊನ್ನೆ ಅಂದರೆ ಸಾವಿರ ಚಿಲ್ಡ್ರಾಗ ಕೊಟ್ಟಿದ್ದವು ಹಿಂಗೆ ಈ ಹುಡುಗ್ರು ಕೆಳ ಕೆಳ ಕುಂದಿರ್ಸ್ಬೇಡಮ್ಮ ಪಾಠ ಹಚ್ ಕುಂದಿರ್ಸು ಅಂತ ಹೇಳಿ ಎಲ್ಲ ರೀತಿಯಿಂದಲೂ ಅನುಕೂಲ ಐತ್ರಿ ಆದರೂ ನಮ್ಮ ಎಮ್ ಎಲ್ ಎರು ಇನ್ನೊಂದು ಸಲ ಬರಬೇಕು ಅಂತ ಉದ್ದೇಶ್ ಬಂದ್ ಉದ್ದೇಶಪೂರ್ವಕವಾಗಿ ಹೇಳ್ತದೆ ಎಲ್ಲರೂ ಇವ್ರಿಗೆ ಓಟ್ ಹಾಕಿ ಇನ್ನೊಂದು ಸಲ ಬರಲಂತ ಹೇಳಿ ಬಂದು ಮುಂದರೆಸ್ತಾರೆ ಅವರು ಇನ್ನು ಹತ್ತು ವರ್ಷಿದ್ರೆ ಗುಡಕಡೆ ಬೇಕಾದಂಗೆ ಮುಂದರ್ಸ್ತಾರೆ ಅವ್ರು ಗುಡಕಾಡಿ ಬರೀ ಕದ್ದು ಕಾಳ್ರೆ ಅವ್ರು ಬರೀ ಬಂದು ತುಂಬ ತಿಂದುಬಿಟ್ಟು ಜೋಳ ಬಿಟ್ಕೊಂಡು ತುಂಬದ್ದೆ ಏನು ಮಾಡ್ಯಾರ ಅದು ಏನೇನು ಮಾಡಿಲ್ಲ ಈಗ ವರ್ಷದಿಂದ ಒಳಗೆ ಹೋಗಿ ಬೇಕಾದಂಗೆ ಇಬ್ಬರ ಮಾಡ್ಯಾರ ಹಾಂ ಇಲ್ಲಿ ಇಲ್ಲಿ ಅಲ್ಲಿ ಆಸ್ಪತ್ರೆ ಆಗಿದೆ ಆಸ್ಪತ್ರೆ ಬಾಲ್ ಫುಲ್ ಹಾಕಿ ಎಲ್ಲ ಮಾಡ್ಯಾರ ಒಳ್ಳೆ ಒಳ್ಳೆಪುರ ಮಾಡ್ಯಾರ ಹತ್ತು ವರ್ಷಕ್ಕಿಂತ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ಅವರು ಇನ್ನು ಫಸ್ಟ್ಗೆ ಇಂದ್ರೆ ಇರ್ತೀನಿ ನಾನು ಇನ್ನು ಜಾಗ ಆಗೋದಿಲ್ಲ ಬಂದು ಬೇರೆ ಮಾಡೋನು ಇಂಟ್ರಿ ಜಾಗ ಈ ಜನಕ್ಕೆ ಆಗೋದಿಲ್ಲ ಅಂತಂದು ಹಂಗಾಗಿ ಹಾಂ ಮಾಡಿಸ್ತಾರೆ ಹೇಳ್ತಾರೆ ಇಲ್ಲಿದ್ದರೆ ಮಾಡಿಸಿದ್ದು ಮಾಡಿಸಿದ್ದು ನಾವು ಅಲ್ಲಿ ಅಲ್ಲಿ ಇದ್ದು ಅಲ್ಲಿಂದ ಇಲ್ಲಿ ಇಲ್ಲಿದ್ದೆ ಅವರೇ ಮಾಡಿಸಿರೋದು ಅಲ್ಲಿ ಮಾಡಿಸೋದವ್ರೆ ಇಲ್ಲಿ ಮಾಡಿಸಿದ್ದು ಇಲ್ಲಿಗೆ ಬರ್ಸ್ಕೊಂಡಿದ್ದರೆ ಇಲ್ಲಿಗೆ ಹೋಗ ಅಂತ ನೀರು ಬಂದ್ ಮಾಡ್ತಾರೆ ಬೇಕಾದಂಗೆ ಮಾಡ್ತಾರೆ ಪಡರ್ನೇ ರೈತರು ಗಣಕarlar ಸರ್ಕಾರವಿನಲ್ಲ ಇಲ್ಲ ಮೂಸ ಫಾಲುವಾಗುತಾರೆ ಪದರ್ ಗಿರಿಕಾಂಡ ಕಾಕಿ ನೋಡ್ಕಂತಾ ಗಿರಿಕಾಂಡ ಕಾಕಿ ನೋಡ್ಕಂತಾ ಯಾರು ಏನು ಹೆಂಗಾದ್ರು ಸರ್ಕಾರಿ ಮಾಡಿರಲ್ಲ ಬಡವರಿಗೆ ಮಾಡು ಸಾಹೇ ನಿಸ್ವಕರಣಾಪಕನ ಹೊರಗೆ ಮಾಸ್ಟರ್ ಸಿಂಗ್ ಏಕಕದಂ ಮಾರ್ತ ನಿನ್ನನ ಿ ಶ್ರೀನಿವಾಸ್ ಅವರು ಎಮ್ ಎಲ್ ಎ ಆದಮೇಲೆ ನಮ್ಮ ಒಟ್ಟು ನಮ್ಮ ಕ್ಷೇತ್ರದಲ್ಲಾಗ್ಲಿ ಬಹಳ ಅಭಿವೃದ್ಧಿ ಹೊಂದೈತಿ ಇವಾಗ